ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, 26ನೇ ತಾರೀಕು ಆಗಸ್ಟ್ ಮಂಗಳವಾರ, ಅವತ್ತು ಗೌರಿ ಗಣೇಶನ ದಯವಿಟ್ಟು ತರಬೇಡಿ. ತರೋದಿತ್ತು ಅಂದರೆ ಸೋಮವಾರನೇ ತೊಗೊಂಬನ್ನಿ. ಅಂದರೆ 25ನೇ ತಾರೀಕು ಆಗಸ್ಟ್ ಆ ದಿನವೇ ಗೌರಿ ಗಣೇಶ ತೊಗೊಂಡು ಬನ್ನಿ. ಗೌರಿ ಗಣೇಶ ತೊಗೊಂಡು ಬರಬೇಕಾದ್ರೆ ನೀವು ಮನೆಯಿಂದ ಹೋಗ್ತಾ ಅಕ್ಕಿ, ಒಂದು 3 ಇಡಿ ಅಕ್ಕಿ, ಒಂದು ಅರ್ಧ ಹೋಳು ಗಿಟಕು, 4 ಒಣಖರ್ಜೂರ, 50 ಗ್ರಾಮ್ ಕೆಂಪು ಕಲ್ಸಕ್ಕರೆ, ಆಮೇಲೆ ಅರಶಿನ ಕುಂಕುಮ, ಅರ್ಶಿನದ ಕೊಂಬು ಇಷ್ಟು ತೊಗೊಂಡೋಗಿ ಬರ್ತಾ ಮನೆ ಒಳಗೆ ಯಾರು ಯಾರು ಗಣೇಶ ಗೌರಿ ತೊಗೊಂಬರ್ತಾರಲ್ಲ, ಮನೆ ಒಳಗೆ ಬರಬೇಕಾದ್ರೆ ಬಲಗಾಲು ಇಟ್ಟು ಬರಲಿ. ಯಾರು ಗಣೇಶ ಗೌರಿ ಹೊತ್ಕೊಂಬರ್ತಾರಲ್ಲ ಅವ್ರ ಕಾಲಿಗೆ ಪೂಜೆ ಮಾಡಿ, ಅರ್ಶಿನ ಕುಂಕುಮ ಹಚ್ಚಿ ಊದ್ಕಡ್ಡಿ ತೊಗೊಂಡು ಅವ್ರ ಕಾಲು ಪೂಜೆ ಮಾಡಿ ನಮಸ್ಕಾರ ಮಾಡಿ ಅವ್ರ ಒಳಗೆ ಬರಲಿ. ಅವ್ರು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಯಾರೇ ಇರಲಿ, ಆಯಿತಾ. ಆಮೇಲೆ ಗಣೇಶ ಗೌರಿ ತರಬೇಕಾದ್ರೆ ಒಂದು ಕೆಂಪು ವಸ್ತ್ರನ ಗಣೇಶ ಗೌರಿ ಮೇಲೆ ಹಾಕಿ ಮರೆಯಲ್ಲೇ ತೊಗೊಂಬರ್ಬೇಕು. ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಒಂದು ಮಂತ್ರ ಇದೆ. ಆ ಮಂತ್ರ ಹೇಳ್ತೀನಿ. ಅದನ್ನು ಪೂರ್ವಾಭಿಮುಖವಾಗಿ 33 ಬಾರಿ ಜಪಿಸ್ತಾ ಇದ್ದರೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಉಂಟಾಗಿ ವಿದ್ಯೆ ಲಭಿಸುತ್ತೆ. ವಯಸ್ಸಾದವರಿಗೆ ಆರೋಗ್ಯ ಹೆಚ್ಚುತ್ತೆ. ವಯಸ್ಕರಿಗೆ ಅವರ ಸಂಕಷ್ಟ ಏನೇನು ಕಷ್ಟಗಳಿರುತ್ತಲ್ಲ ಅದರಿಂದ ಹೊರಗಡೆ ಬರೋದಕ್ಕೆ ಏನೋ ಒಂದು ದೇವರು ದಾರಿ ತೋರಿಸ್ತಾರೆ, ದೇವ್ರ ಕೃಪೆ ಕಟಾಕ್ಷ ಸಿಗುತ್ತೆ, ಎಲ್ಲರೂ ಸಂತೋಷವಾಗಿರ್ಬೋದು. ಈ ಮಂತ್ರ ಹೇಗಿದೆಯಪ್ಪ ಅಂದರೆ, ವಕ್ರತುಂಡೈಕ ದ್ರಂಷ್ಟಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಮ್ಮೆ ವಶಮಾನಾಯ ಸ್ವಾಹ.